ಕೊಡ್ತಾ ಇದ್ರಾ?
ಅಲ್ಲಿ ರಂಗಸ್ವಾಮಿ ಬೆಟ್ಟದಲ್ಲಿ ಕೊಡ್ತಾ ಇದ್ದೋ.
ಹಾಂ ಹಾಂ, ನಾವಲ್ಲ ನಾವಲ್ಲ ನಮ್ಮದು ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲ,
ಈ ಎರಡು ವರ್ಷದಿಂದ ನೀವು ಬಿಡಲ್ವಲ್ಲ, ಅದಕ್ಕೆ ನಾವು ಇವಾಗ ಇಲ್ಲೇ ಕೊಡ್ತಾ ಇದ್ವಿ ಬಂದು.
ನಾವು ಟೂರಿಸ್ಟ್ ಡಿಪಾರ್ಟ್ಮೆಂಟ್, ಬರ್ತಕ್ಕಂಥ ಪ್ರವಾಸಿಗರ ಮಾಹಿತಿ ಕೊಡೋದು ನಾವು. ಹಾಂ, ಅದೇ ಟೀ ಇದೇ ಫಸ್ಟು. ನಾನು ನೀವು ಟೀ ಕೊಡೋದು ನೋಡ್ತಿರೋದು ಇದೇ ಫಸ್ಟು. ಅದಕ್ಕೆ ಹೋಯ್ತಾ ಇದ್ನಲ್ಲ, ವಾಪಸ್ ಬಂದೆ ಅದಕ್ಕೆ. ಒಳ್ಳೆ ಕೆಲಸ, ಕೊಡಿಯಮ್ಮ, ಕೊಡಿ ಕೊಡಿ, ಸಂತೋಷ. ಹಾಂ, ಮೊದಲು ಅಲ್ಲಿ ರಂಗಸ್ವಾಮಿ ಹೋಟೆಲ್ ಕೊಡ್ತೀರಾ?
ಕೊಡ್ತಾ ಇದ್ವು ಅಲ್ಲಿ ನಾವು ಕೊಳಗಂಡಳ್ಳಿಯವರು.
ಹಾಂ, ಕೊ ಯಾವುದೋ ಕೊಡಗಣ್ಣಳ್ಳಿ.
ಕೊಳಗಂಡಳ್ಳಿ
ಹಾಂ, ಕೊಡಗಂಡನಹಳ್ಳಿ. ಹಾಂ ಹಾಂ ಹಾಂ, ಪ್ರತಿ ವರ್ಷ ಕೊಡ್ತಿದ್ದಾರೆ ಹಿಂಗೆ.
ಪ್ರತಿ ವರ್ಷ ಕೊಡ್ತಾ ಇದ್ದೋ.
ನಿಮ್ಮ ಹೆಸರೇನಮ್ಮ?
ಕೊಳಗಂಡಳ್ಳಿ ಜರತ್ನಮ್ಮ ಅಂತ ಹೋಟ್ಲು ಜರತ್ನಮ್ಮ.
ಯಾವುದು? ಜಯರತ್ನಮ್ಮ ಹೋಟ್ಲವರು. ಓಹೋ, ಹೋಟ್ಲ್ ಇಟ್ಟಿದ್ದೀರಾ? ಏ, ಭಾಳ ಸಂತೋಷ. ನಮ್ಮ ಚಾನಲಲ್ಲಿ ಬರ್ತದೆ ನೋಡಿ ವಿಡಿಯೋ. ಹಾಂ, ವೀಕ್ಷಣೆ ಮಾಡಿ. ಕೊಡಗಂಡನಹಳ್ಳಿ, ಆ ಊರ ಹೆಸರು ಹೇಳಕ್ಕೆ ಕಷ್ಟ ಕಣಮ್ಮ ನಮ್ಗೆ.
ಕೊಳಗಂಡಳ್ಳಿ ಅಂದಿ, ಕೊಳಗಂಡಳ್ಳಿ
ಏನೋ ಏನ್ ಅನ್ಬೇಕು? ಕೊಳಗಂಡಳ್ಳಿ, ಕೊಳಗಂಡಳ್ಳಿ. ಓಕೆ, ಯಾವ ತಾಲೂಕು?
ಕನಕಪುರ ತಾಲೂಕು. ಕನಕಪುರ ತಾಲೂಕು.
ಹಾ, ಕನಕಪುರ ತಾಲೂಕು.
ತಮಿಳ್ನಾಡು ಬಾರ್ಡ್ರು, ಕೊನೆ ಬಾರ್ಡ್ರು ನಮ್ಮ ಕೊನೆ.
ಓಹೋ, ಏನೋ ಕೊಡಗನಹಳ್ಳಿ ಅಂದ್ಬಿಡೋದು ಅತ್ತಾಗೆ. ಹಾ ಹಾ, ಕೊಡಗಂಡಳ್ಳಿ. ಹ್ಮ್, ನೋಡಿ ನಮ್ಮ ಇದು ಕೊಡಗಂಡಳ್ಳಿ, ಕೊಡಗಂಡಳ್ಳಿ ಒಂದು ನಿಮಿಷ. ಹಾಂ, ಕೊಡಗಂಡಳ್ಳಿ ಗ್ರಾಮನ ಅದು. ಹಾಂ, ಗ್ರಾಮಸ್ಥರು ಅದರಲ್ಲಿ ಹೋಟ್ಲು. ನಿಮ್ಮ ಹೆಸರು ನಮ್ಮ ಇನ್ನೊಂದ್ಸರಿ ಹೇಳಿ? ಜಯರತ್ನಮ್ಮ. ಹಾಂ, ಹೋಟೆಲ್ ಜಯರತ್ನಮ್ಮ ಅವರು. ಏನೋ male mahadeshwara ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪಾದಯಾತ್ರೆಯ ಭಕ್ತಾದಿಗಳಿಗೆ ನೋಡಿ ಇಂತಹ ಒಂದು ಪುಣ್ಯದ ಕಾರ್ಯಕ್ರಮವನ್ನು ನೀಡ್ತಾ ಇದ್ದಾರೆ, ಇಂತಹ ಒಂದು ಉತ್ತಮವಾದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ತಾವು ವೀಕ್ಷಣೆ ಮಾಡ್ಬೋದು. ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಏನೋ ನಮ್ಮ ಆನೇಕಲ್ಲು ದೆಗಣಿಕೋಟೆ ಈ ಭಾಗ ನೋಡಿ ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆಯ ಭಕ್ತಾದಿಗಳು ದಬ್ಗೂಳಿ ಬಸವೇಶ್ವರರ ಸನ್ನಿಧಿಯನ್ನು ದಾಟ್ಕೊಂಡು, ಹೊಳೆಯನ್ನು ದಾಟ್ಕೊಂಡು ಆಗಮಿಸ್ತಾರೆ. ಸೊ ನಾವು ವಿಶೇಷವಾಗಿ ಇದೇ ಫಸ್ಟ್ ಟೈಮು ಟೀ ಕೊಡ್ತಕ್ಕಂಥ ದಾನಿಗಳನ್ನ ಇದೇ ಫಸ್ಟ್ ಟೈಮ್ ನೋಡಿರೋದು. ಆದ್ದರಿಂದ ಈ ವಿಡಿಯೋ ಮೂಲಕ ಸೊ ನಮ್ಮ ಏನೋ ಕೊಡಗಣ್ಣಳ್ಳಿ, ಕೋಡಹಳ್ಳಿ ಹೋಬಳಿ, ಕೊಡಗಣ್ಣಳ್ಳಿ ನಮ್ಮ ಹೋಟೆಲ್ ಇಟ್ಟಿರ್ತಕ್ಕಂಥ ಅಕ್ಕವರು ನೋಡಿ ಎಷ್ಟೋ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ನೀಡ್ತಾ ಇದ್ದಾರೆ. ಸೊ ಇವರ ಒಂದು ಕಾರ್ಯಕ್ರಮವನ್ನು ಗುರುತಿಸ್ತಕ್ಕಂಥ ಕಾರ್ಯವನ್ನು ಮಾಡಿರ್ತೀನಿ. ನೋಡಿ ಎಷ್ಟೋ ಜನ ಕಾಸು ಅನ್ಕೊಂಡ್ಬಿಟ್ಟಿರ್ತಾರೆ, ಕಾಸಿಲ್ಲಕ್ಕಪ್ಪ ಫ್ರೀ ಕಣ್ಣು ಇಸ್ಕೊಳ್ರಪ್ಪ. ಕೊಡಗಣ್ಣಲ್ಲಿ ಸೊ ಪಾದಯಾತ್ರೆಯ ಭಕ್ತಾದಿಗಳ ಒಂದು ಆಗಮನವನ್ನು ನಾವು ನೋಡಬಹುದು. male mahadeshwara ಬೆಟ್ಟಕ್ಕೆ ಯುಗಾದಿ ಹಬ್ಬದ ಪ್ರಯುಕ್ತ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸ್ತಾರೆ. ಸೊ ಇವರು ನಾನು ಇತ್ತಿಂದ ಹೋಗ್ಬೇಕಾದ್ರೆ ಇವ್ರನ್ನ ನೋಡ್ತೀನಿ, ಏನು ಇಂತಹ ಒಂದು ಪುಣ್ಯದ ಕಾರ್ಯಕ್ರಮವನ್ನು ನೀಡ್ತಾ ಇರ್ತಾರೆ. ಸೊ ಟೀ ಕೊಡೋದು, ಒಂದಷ್ಟು ಬಿಸ್ಕೆಟ್ಸು ಮತ್ತು ಬೋಂಡ, ಇನ್ಕ್ಲೂಡಿಂಗ್ ಬೋಂಡ ಸಹ ಕೊಡ್ತಿದ್ರು. ಬೆಳಗ್ಗೆ ಬೆಳಗ್ಗೆ ಬೋಂಡ ಕೊಟ್ರಲ್ವಾ, ಅದೇ ಹೋಗುವಾಗ ನೋಡಿದೆ.
ಹಾಂ, ಹೌದಾ? ಸರಿ ಸರಿ ಅಮ್ಮ, ಮಾಡಿ ಮಾಡಿ ಪಾಪ, ಒಳ್ಳೆ ಕೆಲಸ ಮಾಡಿ ಅಮ್ಮ. ಹಾಂ, ಯಾಕೆಂದ್ರೆ ಏನು ಗೊತ್ತಾ, ಟೀ ನಾನು ಯಾಕೆ ಗೊತ್ತಾ ಟೀ ಗುರ್ತಿಸಿರೋದು, ಸಾಮಾನ್ಯವಾಗಿ ಭಕ್ತಾದಿಗಳಿಗೆ ಏನಾಗ್ಬಿಡ್ತದೆ, ಟೀ ಕುಡಿಯೋ ಅಭ್ಯಾಸ ಇರ್ತದೆ ಕೆಲವ್ರಿಗೆ, ಎಲ್ಲರಿಗೂ ಟೀ ಕುಡಿಯೋ ಅಭ್ಯಾಸ ಇರ್ತದೆ.
ಹೌದು ಸರ್.
ನಮ್ಮ ಇಲ್ಲಿ ಏನು ಮಾಡ್ತಾರೆ, ಎಲ್ಲ ಬಂದಂಥವ್ರಿಗೆ ಜ್ಯೂಸು, ಹಣ್ಣು, ಹಂಪ್ಲು ಎಲ್ಲ ಕೊಡ್ತಾರೆ. ಟೀ ಕೊಡೋರು ಯಾರೂ ಇರಲ್ಲ. ನೀವು ಟೀ ಕೊಟ್ರಲ್ಲ ನಮ್ಗೆ ಭಾಳ ಸಂತೋಷ ಆಗ್ಬಿಡ್ತಮ್ಮ. ಅದಕ್ಕೆ ಬಂದು ಈಗ ಎಷ್ಟೋ ಜನಕ್ಕೆ ಭತ್ತ ತಲೆನೋವು ಹಿಡಿದು ಬಿಡ್ತದೆ.
ಸರ್, ನಾವು ಹೋಟ್ಲು ಮಾಡ್ತಾ ಇದ್ದೋ, ಅದೇ ಇದಕ್ಕೆ ಇನ್ನೊಂದು ಹತ್ತಾರು ವರ್ಷದಿಂದ ಕೊಡ್ತಾ ಇದೀವಿ ನಾವು.
ಹಾಂ, ಹತ್ತಾರು ವರ್ಷದಿಂದ.
ಹೌದು, ಅದೇ ರಸಂ ಒಂದು ದೊಡ್ಡ ದೊಡ್ಡ ಪಾತ್ರೆ ಮಡಗಿ ಕೊಡ್ತಾ ಇದ್ದೆ.
ಓ, ಒಳ್ಳೇದಮ್ಮ,
ಆವಾಗಿಂದ ನಾವು ನಿಲ್ಸಬಾರ್ದು, ಹಿಂಗಾರ ಮಾಡ್ಬೇಕಂತ ಇಲ್ಲಿ ಮಾಡ್ತಾ ಇದ್ವಿ.
ಮಾಡಿ ಅಮ್ಮ ಮಾಡಿ. ಭಗವಂತನಿಗೆ ಅರಿವಾಯ್ತು ನಿಮ್ಮ ಕಾರ್ಯಕ್ರಮ, ಒಳ್ಳೇದಾಗ್ಲಿ.
ಹಾಕು ಅವ್ರಿಗೆ ಕುಡಿ.
ಹಾಂ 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 ನೋಡಿ, ಮಕ್ಕಳಿಗೆ ಬಿಸ್ಕೆಟ್ಸು ಮತ್ತು ಬಿಸ್ಕೆಟ್ ಕೇಳಿದವ್ರಿಗೆ ಬಿಸ್ಕೆಟು ಮತ್ತು ಟೀ ಕೇಳಿದವ್ರಿಗೆ ಟೀ. ಸೊ ಸಾಮಾನ್ಯವಾಗಿ ಪಾದಯಾತ್ರೆ ಭಕ್ತಾದಿಗಳಿಗೆ ಆಯ್ತಕ್ಕ ಬರ್ತೀನಿ. ಹ್ಞೂ, ಇಲ್ಲ ನಂಗೆ ಬೇಡ ಬಿಡಿ, ಆಯ್ತು ನಂದಾಯ್ತು, ಕುಡ್ಕೊಂಬಂದೆ. ಕೊಡಿ ಭಕ್ತಾದಿಗಳು ಕೊಡಿ. ಓಹೋ, ಅಮ್ಮವ್ರು ಹರಕೆ ಮಾಡ್ತಾರೆ ನೋಡಿ, ಹರೈಸ್ತವ್ರೆ. ಒಳ್ಳೇದಲ್ಲಿ ತಾಯಿ, ಒಳ್ಳೇದಲ್ಲಿ. ಆಯ್ತವ, ಆಯ್ತು. ಹಾಂ ಹಾಂ ನೋಡಿ, ಟೀ ಕೊಟ್ಟಕ್ಕೆ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಒಂದು ಹರಸ್ತಾರೆ ನೋಡ್ರಿ. ಹಾಂ, ಇದು ನಿಜಕ್ಕೂ ಮನುಷ್ಯನ್ ಬೇಕಾದಂತಹ ಒಂದು ಗುಣ. ಹಾಂ, ಅಬ್ಬಾ. ಸೊ ಸಾಮಾನ್ಯವಾಗಿ ಪಾದಯಾತ್ರೆ ಮಾಡ್ತಕ್ಕಂಥ ಭಕ್ತಾದಿಗಳಿಗೆ ಏನಾಗುತ್ತೆ, ಸೊ ಒಂದು ಟೀ ಕುಡಿತಕ್ಕಂಥವ್ರಿಗೆ ಒಂದು ಸಂಜೆ ನಾಲ್ಕು ಗಂಟೆ ಇರ್ಬೋದು, ಈ ಸಮಯದಲ್ಲಿ ಏನಾಗುತ್ತೆ, ತಲೆನೋವು ಹಿಡ್ಕೊಂಡ್ಬಿಡ್ತದೆ. ಸೊ ಅದನ್ನೆಲ್ಲ ಗಮನಿಸಿದಾಗ ನೋಡಿ, ಅಕ್ಕವರು ಮಾಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಏನಿದೆ ನಿಜಕ್ಕೂ ಉತ್ತಮವಾದ ಕಾರ್ಯ ಅನಿಸ್ತು. ಅದರಿಂದ ಟೀ ಕೊಡ್ತಾಯಿದ್ರೆ, ಬೆಳಗ್ಗೆ ಹೋಗೋರೆ ಬೋಂಡಾ ಟೀ ಎಲ್ಲ ಕೊಡ್ತಾಯಿದ್ರು. ಸೊ ನಾನು ಅಷ್ಟು ದೂರ ಹೋದೆ, ಮತ್ತೆ ರಿಟರ್ನ್ ತಿರ್ಸ್ಕೊಂಬಂದೆ. ಕೆಲವರು ಅಂಗಡಿ ಹಾಕೊಂಬಿಟ್ಟಿರ್ತಾರೆ, ನಾನು ಅಂಗಡಿ ಏನೋ ಅನ್ಕೊಂಬಿಟ್ಟೆ, ಬಟ್ ಅಂಗಡಿ ಹಾಕಿಲ್ಲ. ಬರ್ತಕ್ಕಂಥ ಭಕ್ತಾದಿಗಳಿಗೆ ದಾನವಾಗಿ ಟೀಯನ್ನು ವಿತರಿಸ್ತಾ ಇದ್ದಾರೆ. ಜೊತೆಲಿ ಬೆಳಗ್ಗೆ ಬೋಂಡಾ ಸಹ ಕೊಡ್ತಾಯಿದ್ರು, ಹಾಗೆ ಬಿಸ್ಕೆಟ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ವಾವ್, ಗ್ರೇಟಪ್ಪ. ಸಾಮಾನ್ಯವಾಗಿ ನಾನು ಇದನ್ನು ನಾನು ಮೆನ್ಷನ್ ಮಾಡೋಣ ಅನ್ಕೊಂಡೆ, ಏನಾಗುತ್ತೆ ಗೊತ್ತಾ, ಸಾಮಾನ್ಯವಾಗಿ ತಲೆನೋವು ಬಂದ್ಬಿಡ್ತದೆ. ಒಂದು ಅರ್ಧ ಟೀ ಸಿಕ್ಬಿಟ್ರೆ ಸಾಕಪ್ಪ ಅನ್ನಂಗಿರ್ತದೆ. ನಾಲ್ಕು ಗಂಟೆ ಸಮಯ ನೋಡಿ, ಕರೆಕ್ಟಾಗಿ ನಾಲ್ಕು ಗಂಟೆ ಆಯ್ತಾ ಬಂತು. ಈ ಸಮಯದಲ್ಲಿ ಏನಾಗುತ್ತೆ, ತಲೆನೋವು ಹಿಡಿದು ಬಿಡ್ತದೆ. ಸೊ ಒಳ್ಳೆಯ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ, ಬಹಳ ಖುಷಿ ಆಯಿತು. ಆದ್ದರಿಂದ ಈ ಒಂದು ಕಾರ್ಯವನ್ನು ಗುರುತಿಸ್ತಕ್ಕಂಥ ಕಾರ್ಯವನ್ನು ಮಾಡಿರ್ತೀನಿ. ಸೊ ದಯವಿಟ್ಟು ಭಕ್ತಾದಿಗಳು ಒಂದು ಲೈಕ್ ಕೊಡ್ರಪ್ಪ, ಒಂದು ಕಮೆಂಟ್ ಹಾಕ್ರಿ, ಒಂದು ಶೇರ್ ಮಾಡ್ರಿ, ಸಹಕಾರ ಕೊಡ್ರಿ, ನಮ್ಮ ಚಾನಲ್ಗೆ ಬೆಂಬಲ ನೀಡ್ರಿ. ಇಷ್ಟು ಹೇಳ್ತಾ, ಇದೇ ನೀವು ಈ ಕಡೆ ತಿರುಗಿಸ್ತಾನೆ, ಇದೇನೇನೋ ನೋಡ್ತಾನೆ ಅನ್ಕೋಬೇಡಿ. ನಾನು ಅಲ್ಲಿ ಒಂದು ಸ್ವಲ್ಪ ಕಸ ಗುಡಿಸ್ಬೇಕು. ಸೊ ಏನು ಕಸ ಗುಡಿಸೋದು ಏನು ಎತ್ತು ಎಲ್ಲ ಮುಂದಿನ ವೀಡಿಯೋದಲ್ಲಿ ನೋಡಿ. ಯಾಕೆ ಕಸ ಗುಡಿಸ್ತೀನಿ ಅಂತಿದ್ದೀನಿ ರೋಡ್ಲಿ, ಇಲ್ಲ ಒಂದು ಸ್ವಲ್ಪ ಕಸ ಗುಡಿಸ್ಬೇಕು. ಹ್ಞೂ, ಕಸ ಅಂದರೆ ಎಲ್ಲ ಅಲ್ಲೆಲ್ಲ ಜಲ್ಲಿ ಕಲ್ಲೆಲ್ಲ ಬಂದು ರಸ್ತೆಗೆ ಚಾಚ್ಕೊಂಬಿಟ್ಟಿದೆ. ಸೊ ಅದಕ್ಕೆ ಇಲ್ಲಿ ಏನಾದ್ರು ಒಂಥರ ಕಸದ ಬರಳು ಥರ ಮಾಡ್ಕೊಬೇಕು ಇದನ್ನೇ. ನಾನು ಒಂದು ವಾರದಿಂದ ಪರದಾಡ್ತಾನೆ, ಒಂದು ಕಸಬಾಳು ಸಿಗ್ತಾಯಿಲ್ಲ ನನ್ನ ಕೈಗೆ. ಸೊ ಮುಂದಿನ ವೀಡಿಯೋ ನೋಡ್ರಪ್ಪ. ಹ್ಞೂ.